ನನ್ನ ಪೂರೈಕೆ ಎಂದಿಗೂ ನಿಲ್ಲುವುದಿಲ್ಲ. ನಾನು ಫಿಲಿಪ್ಪಿ 4:19 ಘೋಷಿಸುತ್ತೇನೆ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವರು. ನನ್ನ ದೇವರು ನನ್ನ ಮೂಲ, ನನ್ನ ಕೆಲಸವಲ್ಲ, ಜನರಲ್ಲ, ವ್ಯವಸ್ಥೆಗಳಲ್ಲ. ಆತನು ಹೇರಳವಾಗಿ ಒದಗಿಸುತ್ತಾರೆ. ಪ್ರತಿಯೊಂದು ಅಗತ್ಯ, ದೈಹಿಕ, ಭಾವನಾತ್ಮಕ, ಆರ್ಥಿಕ, ಕ್ರಿಸ್ತನಲ್ಲಿರುವ ಆತನ ಮಹಿಮೆಯ ಐಶ್ವರ್ಯದಿಂದ ಪೂರೈಸಲ್ಪಡುತ್ತದೆ. ನಾನು ಚಿಂತಿಸುವುದಿಲ್ಲ, ನಾನು ಕೊರತೆ ಅನುಭವಿಸುವುದಿಲ್ಲ. ಸಮೃದ್ಧಿಯ ದೇವರೇ, ನಿನ್ನ ಒದಗಿಸುವಿಕೆ ಅಪರಿಮಿತವಾಗಿದೆ. ಯೇಸು ನನ್ನ ಮೂಲ, ನನ್ನ ಪೂರೈಕೆ, ನನ್ನ ತುಂಬಿ ಹರಿಯುವಿಕೆ. ಯಾವುದೇ ಕೊರತೆ ಇಲ್ಲ, ಯಾವುದೇ ವಿಳಂಬವಿಲ್ಲ. ನನ್ನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಆ ಸಾಧನೆ ಅಸಾಧಾರಣವಾದ ನೆರವೇರಿಕೆ ಮಾತ್ರ. ಇದು ನನ್ನ ಘೋಷಣೆ ಯೇಸುವಿನ ಹೆಸರಿನಲ್ಲಿ ಮತ್ತು ಹಾಗೆಯೇ ಆಗಲಿ. ಆಮೇನ್.